ಅವರನ್ನು ಜೈ ಶ್ರೀರಾಮ್ ಅಂತ ಹೇಳಿ ಹೇಳಿಕೆ ಹೇಳುವಂತೆ ಒತ್ತಾಯ ಮಾಡಿದ್ದಾರೆ ಅನ್ನುವಂಥದ್ದು ಸಾಮಾಜಿಕ ವಲಯಗಳಲ್ಲಿ ಬರುವಂತಹ ಹೇಳಿಕೆಗಳು. ಅವನ ಬಾಯಿಗೆ ಮಣ್ಣು ಹಾಕಿದ್ದಾರೆ, ಆ ವ್ಯಕ್ತಿಯ ಬಾಯಿಗೆ ಮಣ್ಣುಗಳನ್ನು ಹಾಕಿದ್ದಾರೆ, ಮರ್ಮಾಂಗಕ್ಕೆ ಒದ್ದು ಕೊಲೆ ಮಾಡಿದ್ದಾರೆ. ಅಲ್ಲಿ ನಡೆದಂತಹ ಘಟನೆಯಲ್ಲಿ ಬಹಳಷ್ಟು ಮಂದಿ ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿದ್ದಂತಹ ದಾಖಲೆಗಳನ್ನು ತರಲಿ, ಅಲ್ಲಿ ಸೀಸ್ ಮಾಡಿದಂತಹ ವಿಡಿಯೋ ತುಣುಕುಗಳಿವೆ, ಅಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರೆ. ಅದೊಂದು ಕ್ರಿಕೆಟ್ ಪಂದ್ಯಾಟ, ಅಲ್ಲಿ ಏನು ಸಣ್ಣ ಮಟ್ಟಿನ ಜೂಜಾಟ ನಡೀತಾ ಇದ್ದದ್ದಲ್ಲ. ಒಂದು ಕ್ರಿಕೆಟ್ ಪಂದ್ಯಾಟ ಅಂತ ಹೇಳುವಾಗ 8-10 ತಂಡಗಳಿರ್ತಾರೆ, ಅದರಲ್ಲಿ ಎಲ್ಲರೂ ಕೂಡ ಭಾಗಿ ಅಂತ ಹೇಳಲಿಕ್ಕೆ ನಾವು ತಯಾರಿಲ್ಲ. ಈ ಸಮಾಜದಲ್ಲಿ ಇಂತಹ ವಿಷಯ ಜಂತುಗಳಿದ್ದಾರೋ ಅದಕ್ಕಿಂತಲೂ ಮಿಗಿಲಾಗಿ ಒಳ್ಳೆ ಮನುಷ್ಯರು ಇದ್ದಾರೆ. ಬಹುಶಃ ಸಮಾಜದ ಮುಂದೆ ಬರಲಿಕ್ಕೆ ಅವರ ಹೆದರಿಕೆ ಇರ್ಬೋದು, ಬೇರೆ ಬೇರೆ ಒತ್ತಡಗಳು ಅವರ ಮುಂದೆ ಇರ್ಬೋದು. ಒಂದು ಕಡೆ ಹೊಡೆದು ಹಾಕಿ ನಂತರ ಪುನಃ ಇನ್ನೊಂದು ಕಡೆ ಎತ್ತಾಕೊಂಡು ಹೋಗಿ ಅಲ್ಲಿ ಕೂಡ ಅವರನ್ನು ಮರ್ದಿಸಿದ್ದಾರೆ ಅಂತ ಹೇಳಿದರೆ, ಈ ಒಂದು ಘಟನೆ ಅದಕ್ಕೆ ಆ ಒಂದು ಹೇಳಿಕೆ ಇಲ್ಲಿ ನಡೆಯುವಂತಹ ಪ್ರಚೋದನಕಾರಿ ಹೇಳಿಕೆಯ ದುಷ್ಪರಿಣಾಮ ಅಂತ ಹೇಳ್ತೇವೆ ನಾವು. ಇಲ್ಲಿಯ ಕೆಲವೊಂದು ಪ್ರಚೋದಿತ ಹೇಳಿಕೆಗಳಿಂದ ಪ್ರಚೋದನೆಗೊಂಡಂತಹ ತಂಡ ಈ ಕೃತ್ಯ, ಈ ಒಂದು ಹತ್ಯೆ ಮಾಡಿದೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ನಾವು ಹೇಳ್ತೇವೆ. ಇವತ್ತಿನ ದಿನದಲ್ಲಿ, ಇತ್ತೀಚಿನ ದಿನಗಳಲ್ಲಿ ದಕ್ಷಿಣ ಕನ್ನಡದಲ್ಲಿ ವ್ಯಾಪಕವಾಗಿ ಪ್ರಚೋದನಕಾರಿಯಾದಂತಹ ಭಾಷಣಗಳು ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕಬೇಕು. ಅದು ಯಾವುದೇ ಸಮಾಜದವನು ಮಾಡಲಿ, ಯಾವುದೇ ಪಕ್ಷದವನು ಮಾಡಲಿ. ನಾಳೆ ನಾನು ಕೂಡ ಒಂದು ಪ್ರಚೋದನಕಾರಿಯಾದ ಹೇಳಿಕೆಗಳನ್ನು ಕೊಡೋದಾದರೆ ಕಾನೂನು ಅದನ್ನು ಕಡಿವಾಣ ಹಾಕಬೇಕು. ಈ ಜಿಲ್ಲೆಯಲ್ಲಿ ನಿರಂತರವಾಗಿ ಪ್ರಚೋದನಕಾರಿಯಾದಂತಹ ಹೇಳಿಕೆಗಳು, ಭಾಷಣಗಳು ಇಲ್ಲಿ ನಡೀತಾ ಇದೆ. ಇದು ಬಂದಾದರೆ ಸಮಾಜ ಸುಸ್ಥಿತಿಯಲ್ಲಿರ್ತದೆ.
ಜೈ ಶ್ರೀರಾಮ್ ಹೇಳಿದ್ದಾರೆ ಅಂತ ಹೇಳಿ ಹೇಳಲಿಲ್ಲ ಇವರು. ಕ್ಲಿಯರ್ ಆಗಿ ನಾವು ಕೇಳ್ಕೊಳ್ಳಿ. ಜೈ ಶ್ರೀರಾಮು ಹೇಳಿಸಿಲಿಕ್ಕೆ ಹೇಳಿಸಿದ್ದಾರೆ ಅಂತ ಪ್ರಯತ್ನಗಳು ನಡೆದಿದೆ. ಆ ಮೂಲಕ ಜೈ ಶ್ರೀರಾಮ್ ಹಾಕುವಂತೇಳಿ ಹೊಡೆದಿದ್ದಾರೆ ಅಂತೇಳಿ ಸ್ಥಳೀಯರು ಕೆಲವರು ನಿಮ್ಗೆ ಹೇಳಿದ್ರಲ್ಲ, ಅದೇ ರೀತಿ ನಮಗೂ ಕೂಡ ಮಾಹಿತಿ ನೀಡಿದ್ದಾರೆ ಅನ್ನೋದಾಗಿದೆ ನಾವು ಹೇಳ್ತಾ ಇರುವಂತಹದ್ದು.
ಅಂದ್ರೆ ಅದೇ ಈ ಲೀಡರ್ಸ್ಗಳ ಗೊಂದಲದಿಂದ ಜನಗಳಿಗೂ ಕೂಡ ಇದಾಗುತ್ತೆ.
ನಮ್ಗಿಲ್ಲಿ ನಾವು ಹೇಳುವಂಥದ್ದು ಅದೇ ಅಲ್ಲ, ಈ ರೀತಿಯ ಗೊಂದಲಗಳು, ಸಂಶಯಗಳು ಈ ಕೊಲೆಯಲ್ಲಿದೆ. ಇಲ್ಲಿಯ ಪೊಲೀಸ್ ಇಲಾಖೆ ತಕ್ಕದಂತಹ ಸಾಕ್ಷ್ಯಾಧಾರಗಳನ್ನ ಬಹಿರಂಗಪಡಿಸಬೇಕು, ಅವರ ಕುಟುಂಬಕ್ಕೆ ನೀಡಬೇಕು. ಇದನ್ನೆಲ್ಲ ನೋಡಿ, ಈ ಕೊಲೆ ನಡೆದಾಗ ಹೇಳ್ತಾರೆ ಏನಂತ ಹೇಳಿದ್ರೆ, ಇದು ಒಂದು ಕೊಲೆ ಇದೆ ಅಂತೇಳಿ ನಮಗೆ ಸಂಶಯ ಇದೆ ಅಂತ ಹೇಳಿ ಕೆಲವೊಂದು ಪೊಲೀಸವರು ಹೇಳಿದ್ದಾರೆ. ನೋಡುವಾಗ ಇದನ್ನು ಒಬ್ಬ ಸಾಮಾನ್ಯ ಜ್ಞಾನ ಇದ್ದವನಿಗೆ ಆ ಶವ, ಇದು ಮೃತ ಶರೀರವನ್ನು ನೋಡಿದ್ರೆ ಗೊತ್ತಾಗ್ತದೆ ಇಷ್ಟು ಗಾಯಗಳಿರುವ ಕಾರಣ ಇದು ಥಳಿಸಿಕೊಳ್ಳಲಾಗಿದೆ ಅಂತ ಹೇಳಿ. ಮತ್ತೆ ಆ ರೀತಿಯ ಹೇಳಿಕೆಯನ್ನು ಗೊಂದಲವನ್ನು ಯಾಕೆ ಸೃಷ್ಟಿಸುವುದು? ಗೊಂದಲವನ್ನು ತೆರೆಯಲಿಕ್ಕೆ, ಕ್ಲಿಯರ್ ಮಾಡಲಿಕ್ಕೆ ಪೊಲೀಸ್ ಇಲಾಖೆಯಿಂದ ಸಾಧ್ಯ ಇದೆ. ನಾವು ಹೇಳುವಂಥದ್ದು ಇದನ್ನು ಪೊಲೀಸ್ ಇಲಾಖೆ ಬಹಿರಂಗಪಡಿಸಲಿ, ಅಲ್ಲಿ ಏನೆಲ್ಲ ಘಟನೆ ನಡೆದಿದೆ ಅಂತೇಳಿ.